ಇದು ಮಾಡ್ಕೊಳೋಣ, ನಮ್ಮ ಬಾಸ್ ಡಿ ಬಾಸು ಅಂತ ಹೇಳಿದರೆ ಇವರು ಇಲ್ಲ, ನನ್ನ ನಾಲ್ಕು ವರ್ಷ ಇದಾಗಿದೆ, ಸೊ ಈ ವರ್ಷ ಹೋದರೆ ನೆಕ್ಸ್ಟ್ ಸಬ್ಸಿಡಿಗೆಲ್ಲ ಪ್ರಾಬ್ಲಮ್ ಆಗುತ್ತೆ, ನನಗೆ ಸ್ಟ್ರೋಕ್ ಆಗಿದೆ, ಈ ಸಿನಿಮಾಲ್ಲಿ ತೊಂದರೆ ಆಗಿದೆ ನನಗೆ, ನಾನು ಇದು ಮಾಡ್ತೀನಿ ಅಂದರು. ಸರಿ ಅಂತ ಇದು ಮಾಡಿದ್ದೀವಿ. ಸೊ ಅವರು ಫ್ಯಾನ್ಸ್ಗೂ ನನ್ನ ಕ್ಷಮೆ ಇರಲಿ. ಅವರು ಸೆಲೆಬ್ರಿಟೀಸು ಅವ್ರ ಸಿನಿಮಾನ ಕಂಪ್ಲೀಟ್ ನೋಡಿ ಉಳಿದ್ರೆ ನಮ್ಮ ಸಿನಿಮಾ ಚಿಕ್ಕ ಸಿನಿಮಾ ಬಂದು ನೋಡಿ. ನಾನು ದರ್ಶನ್ ಸರ್ಗೆ ಕ್ಷಮೆ ಯಾಚಿಸ್ತಾ ಇದ್ದೀನಿ ಸ್ವಲ್ಪ, ಯಾಕಂದರೆ ನಮ್ಮ ನನಗೆ ಪರಿಚಯ ಇದ್ದಾರೆ. ಸೊ ಅವ್ರ ಕಾರ್ ಗೀರೆಲ್ಲ ನಾನೇ ರಿಪೇರಿ ಮಾಡ್ತಾ ಇದ್ದೆ, ನಮ್ಮದು ಶೋರೂಮ್ ಇತ್ತಲ್ಲ, ಸೊ ಹಾಗಾಗಿ ಪರಿಚಯ ಇದ್ದಾರೆ. ಸೊ ನಾನು ಹೋಗಿ ಡೈರೆಕ್ಟಾಗಿ ಮಾತಾಡೋಕ್ಕಾಗಿಲ್ಲ, ಯಾಕಂದರೆ ಅವ್ರು ಬ್ಯುಸಿ ಇರೋದ್ರಿಂದ. ನಮ್ಮ ಪ್ರೊಡ್ಯೂಸರ್ ಅವ್ರು ದುಡ್ಡು ಹಾಕಿದ್ದಾರೆ, ನಾವು ಇದರಲ್ಲಿ ಏನು ಮಾಡೋಕ್ಕಾಗಲ್ಲ, ಹಾಗೆ ಹೀಗೆ ಸುಮ್ಮನೆ ಇದ್ದೀನಿ ಸರ್. Thank you. ನಂದೇನಾದ್ರು ತಪ್ಪಿದರೆ ಇದು ಮಾಡಿ.
ಏ ಇಲ್ಲಪ್ಪ. ಏನೂ ತಪ್ಪಿಲ್ಲ.
ಓಕೆ.